ಅನುದಿನದ ಪರಲೋಕ ಮನ್ನಾ, ಸೆಪ್ಟೆಂಬರ್ ಹದಿಮೂರು. ಆಹಾ, ಸಹೋದರರು ಒಂದಾಗಿರುವುದು ಎಷ್ಟೋ ಒಳ್ಳೆಯದು, ಎಷ್ಟೋ ರಮ್ಯವಾದದ್ದು. ಕೀರ್ತನೆ ನೂರ ಮೂವತ್ತ್ಮೂರು ವಚನ ಒಂದು. ನಮ್ಮ ಕರ್ತನಂತೆ ನಾವು ಸಮಾಧಾನವನ್ನು ಹಾರೈಸಿ ಎಲ್ಲ ಸಹೋದರರೊಂದಿಗೆ ಒಂದಾಗಿರೋಣ. ಆತ್ಮದಲ್ಲಿಯೂ ಒಂದಾಗಿದ್ದು ಸಮಾಧಾನವೆಂಬ ಸಂಕೋಲೆಯಿಂದ ಕಟ್ಟಲ್ಪಟ್ಟು ಒಂದಾಗಿರೋಣ. ನಮ್ಮ ಚಟುವಟಿಕೆಗಳು, ನಮ್ಮ ಹೋರಾಟವು ನಮ್ಮ ವಿರೋಧಿ ಮತ್ತು ಪಾಪ ಸಂಬಂಧವಾದ ಎಲ್ಲ ವಿಷಯಗಳ ಮೇಲೆಯೂ ಮತ್ತು ಬಿದ್ದು ಹೋಗಿರುವ ನಮ್ಮ ಶರೀರದ ಅಂಗಗಳ ವಿರುದ್ಧವಾಗಿಯೂ ಇದೆ. ಹೀಗೆ ನಾವು ಮತ್ತು ನಮ್ಮ ಸಹೋದರರು ನಮ್ಮ ಸ್ವಭಾವ ಮತ್ತು ಅದಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳ ಮೇಲೆ ಹೋರಾಟಲು ನಮ್ಮನ್ನು ನಾವು ಕರ್ತನು ಮೆಚ್ಚುವ ರೀತಿಯಲ್ಲಿ ತೊಡಗಿಸಿಕೊಳ್ಳೋಣ. ಆಗ ನಾವು ಪ್ರೀತಿಪೂರ್ವಕವಾಗಿ ಸಹಾಯ ಮಾಡಲು ಅಡಕವಾಗಿರುವ ಪ್ರತಿಯೊಂದು ಗುಣವನ್ನು ಉಪಯೋಗಿಸಿ ಒಬ್ಬರನ್ನೊಬ್ಬರು ಉತ್ತೇಜನ ಕೊಟ್ಟು ಅಭಿವೃದ್ಧಿಯಾಗಲಿಕ್ಕೂ ಮತ್ತು ಸಮಯವಿರಲಾಗಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡುತ್ತಾ, ಅದರಲ್ಲೂ ಮುಖ್ಯವಾಗಿ ಮನೆ ವಾರ್ತೆಯವರ ಎಲ್ಲಿರುವವರೆಲ್ಲರಿಗೂ ಒಳ್ಳೆಯದನ್ನು ಮಾಡೋಣ. ರೀಪ್ರಿಂಟ್ ನಂಬರ್ ಮೂರು ಸಾವಿರದ ಎರಡುನೂರ ನಲವತ್ತಾರು.
ಸಹೋದರರು ಐಕ್ಯತೆಯಿಂದ ಒಟ್ಟಿಗೆ ವಾಸಿಸುವುದು ಎಷ್ಟು ಒಳ್ಳೆಯದು ಮತ್ತು ಎಷ್ಟು ಹಿತಕರವಾಗಿದೆ. ಕೀರ್ತನೆ ಒಂದು ನೂರ ಮೂವತ್ಮೂರು ಒಂದರ ಈ ಮಾತುಗಳು ಅಲ್ವಾ, ಕೇಳೋದಕ್ಕೆ ಎಷ್ಟು ಆಹ್ಲಾದಕರವಾಗಿದೆ.
ಹೌದು, ಖಂಡಿತ. ಆ ಒಂದು ಒಗ್ಗಟ್ಟಿನ ಚಿತ್ರಣ, ಸಹೋದರತ್ವ, ಅದು ಒಂದು ಸುಂದರವಾದ ಕಲ್ಪನೆ.
ಹ್ಮ್ ಆದರೆ ಅದನ್ನ ನಿಜ ಜೀವನದಲ್ಲಿ ತರೋದು ಹೇಗೆ ಅನ್ನೋದೇ ದೊಡ್ಡ ಪ್ರಶ್ನೆ.
ನಿಜ, ಅಲ್ಲೇ ತಾನೇ ಸವಾಲಿರೋದು.
ಅದನ್ನೇ ಇವತ್ತು ನಾವು ಸ್ವಲ್ಪ ಆಳವಾಗಿ ನೋಡೋಣ ಅಂತ. ನಮ್ಮ ಇವತ್ತಿನ ಈ ಡೀಪ್ ಡೈವ್ಗೆ ಆಧಾರವಾಗಿರೋದು ಡೈಲಿ ಹೆವೆನ್ಲಿ ಮನ್ನಾದಿಂದ ಸೆಪ್ಟೆಂಬರ್ ಹದಿಮೂರರ ಒಂದು ಲೇಖನ.
ಅದನ್ನ ರಿಪ್ರಿಂಟ್ ಮೂರ್ ಸಾವಿರದ ಇನ್ನೂರ ನಲವತ್ತಾರು ಅಂತ ಕೂಡ ಕರೀತಾರೆ.
ಹೌದು, ಈ ಲೇಖನ ಆ ಐಕ್ಯತೆಯನ್ನ ಹೇಗೆ ಸಾಧಿಸಬಹುದು, ಹೇಗೆ ಕಾಪಾಡಿಕೊಳ್ಳಬಹುದು ಅನ್ನೋದ್ರ ಬಗ್ಗೆ ಕೆಲವು ಮುಖ್ಯವಾದ ಒಳನೋಟಗಳನ್ನ ಕೊಡುತ್ತೆ.
ಮೊದಲನೆಗೆನೆ ಅದು ಕರ್ತನನ್ನ ಅನುಸರಿಸಿ ಶಾಂತಿಯನ್ನ ಸ್ಥಾಪಿಸುವವರಾಗಿರಿ ಅಂತ ಹೇಳುತ್ತೆ ಅಲ್ವಾ?
ಹೌದು, ಆತ್ಮದ ಐಕ್ಯತೆಯನ್ನು ಶಾಂತಿಯ ಬಂಧದಲ್ಲಿ ಕಾಪಾಡಿಕೊಳ್ಳಬೇಕು ಅನ್ನೋದ್ರ ಮೇಲೆ ಒತ್ತು ಕೊಡುತ್ತೆ.
ಈ ಶಾಂತಿಯ ಬಂಧ ಅನ್ನೋ ಪದವೇ ಅದಕ್ಕೊಂದು ಶ್ರಮ ಬೇಕು ಅಂತ ಸೂಚಿಸುತ್ತೆ ಅಲ್ವಾ?
ಖಂಡಿತವಾಗಿಯೂ, ಸುಮ್ನೆ ಕೂತ್ರ ಬರುವಂಥದ್ದಲ್ಲ ಅದು.
ದಲ್ಲಿ ಭಿನ್ನಾಭಿಪ್ರಾಯಗಳು ಇದ್ದೇ ಇರುತ್ತವಲ್ಲ?
ಹ್ಮ್ ಅದಕ್ಕೆ ಈ ಲೇಖನ ಒಂದು ಒಂದು ವಿಭಿನ್ನವಾದ ದಾರಿ ತೋರಿಸುತ್ತೆ. ನಮ್ಮಲ್ಲಿ ಸಹಜವಾಗಿ ಇರೋ ಆ ಒಂದು ಹೋರಾಟದ ಮನೋಭಾವ ಇದೆಯಲ್ಲ,
ಹೌದು, ಆ ಚಟುವಟಿಕೆಯ ಶಕ್ತಿ.
ಆ ಶಕ್ತಿಯನ್ನ ನಾವು ಒಬ್ರ ಮೇಲೊಬ್ರು ಪ್ರಯೋಗಿಸುವ ಬದಲು ಅದನ್ನ ಬೇರೆ ಕಡೆಗೆ, ಅಂದ್ರೆ ಸರಿಯಾದ ದಿಕ್ಕಿಗೆ ತಿರುಗಿಸ್ಬೇಕು ಅಂತ ಅದು ಹೇಳುತ್ತೆ.
ಓ, ಹೇಗೆ? ಎಲ್ಲಿಗೆ ತಿರುಗಿಸ್ಬೇಕು?
ಲೇಖನದ ಪ್ರಕಾರ ಆ ಶಕ್ತಿಯನ್ನ ಮಹಾಶತ್ರು, ಅಂದ್ರೆ ಸೈತಾನ ಮತ್ತು ಕೆಡುಕಿನ ಶಕ್ತಿಗಳ ವಿರುದ್ಧ ಬಳಸ್ಬೇಕು, ಮತ್ತೆ ಪಾಪದ ಎಲ್ಲ ಕಾರ್ಯಗಳ ವಿರುದ್ಧ ಹೋರಾಡಲು ಬಳಸ್ಬೇಕು.
ಅಂದ್ರೆ ಆಧ್ಯಾತ್ಮಿಕ ಹೋರಾಟಕ್ಕೆ ಅದನ್ನ ಮೀಸಲಿಡಬೇಕು ಅಂತ.
ಹೌದು. ಅಷ್ಟೇ ಅಲ್ಲ, ನಮ್ಮ ಸ್ವಂತ ಶರೀರದ ದೌರ್ಬಲ್ಯಗಳು, ನಮ್ಮ ಪಾಪ ಸ್ವಭಾವ, ಅದರ ವಿರುದ್ಧ ಹೋರಾಡೋದಕ್ಕೂ ಈ ಶಕ್ತಿಯನ್ನ ಬಳಸ್ಬೇಕು ಅಂತ ಹೇಳುತ್ತೆ.
ಇದು ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿವೆ. ಅಂದ್ರೆ ನಮ್ಮ ಫೋಕಸ್ ಶಿಫ್ಟ್ ಮಾಡಬೇಕು, ಪರಸ್ಪರರ ತಪ್ಪು ಹುಡುಕೋ ಬದಲು. ಎಕ್ಸಾಕ್ಟ್ಲಿ.
ಹಾಗೆ ಮಾಡಿದಾಗ ಏನಾಗತ್ತೆ ಅಂದ್ರೆ, ಆ ಹೋರಾಟದ ಗುಣಕ್ಕೆ ಒಂದು ಪಾಸಿಟಿವ್ ಆದ, ಒಂದು ರಚನಾತ್ಮಕವಾದ ದಾರಿ ಸಿಕ್ಕಂತಾಗತ್ತೆ. ಅದು ಕರ್ತನಿಗ ಮೆಚ್ಚುಗೆಯಾಗುವ ರೀತಿಯಲ್ಲಿ ಶಕ್ತಿ ವ್ಯಯಿಸಿದ ಹಾಗೆ ಆಗತ್ತೆ.
ಸರಿ ಸರಿ ಅಂದ್ರೆ ನಮ್ಮ ಎನರ್ಜಿಯನ್ನ ಸರಿಯಾದ ಯುದ್ಧಕ್ಕೆ ಬಳಸಿದ ಹಾಗೆ.
ಹೌದು. ಆಗ ಪರಸ್ಪರರ ನಡುವೆ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳವಾಡುವ ಪ್ರಮೇಯ ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ.
ಏನು?
ನಮ್ಮ ಗಮನ ಹೀಗೆ ಬೇರೆ ಕಡೆ ಹೋದಾಗ ನಮ್ಮಲ್ಲಿರುವ ಒಳ್ಳೆಯ ಗುಣಗಳು, ಅಂದ್ರೆ ಪ್ರೀತಿಯ ಮತ್ತು ಸಹಾಯ ಮಾಡುವ ಗುಣಗಳಿದೆಯಲ್ಲ?
ಆ ಲವಬಲ್ ಅಂಡ್ ಹೆಲ್ಪ್ಫುಲ್ ಕ್ವಾಲಿಟಿ ಅಂತ ಹೇಳ್ತಾರಲ್ಲ?
ಹೌದು, ಅದೇ. ಅದನ್ನ ಬಳಸಿ ಪರಸ್ಪರರನ್ನು ಬೆಳೆಸಬೇಕು ಅಂತ ಲೇಖನ ಹೇಳ್ತದೆ. ಅಂದ್ರೆ ಒಬ್ಬರಿಗೊಬ್ರು ಸಪೋರ್ಟ್ ಮಾಡ್ಬೇಕು, ಎನ್ಕರೇಜ್ ಮಾಡ್ಬೇಕು.
ಓಕೆ, ನೆಗೆಟಿವ್ ಎನರ್ಜಿಯನ್ನ ರೀಡೈರೆಕ್ಟ್ ಮಾಡೋದು, ಪಾಸಿಟಿವ್ ಎನರ್ಜಿಯನ್ನ ಒಬ್ಬರಿಗೊಬ್ಬರ ಒಳಿತಿಗಾಗಿ ಬಳಸೋದು. ಇದು ಕೇವಲ ನಮ್ಮ ಗುಂಪಿಗೆ ಮಾತ್ರ ಸೀಮಿತವಾ?
ಇಲ್ಲ, ಅದಕ್ಕಿಂತ ವಿಶಾಲವಾದ ದೃಷ್ಟಿಕೋನವನ್ನ ಅದು ಕೊಡುತ್ತೆ. ಅವಕಾಶ ಸಿಕ್ಕಿದಾಗೆಲ್ಲ ಎಲ್ಲರಿಗೂ ಒಳ್ಳೆಯದನ್ನು ಮಾಡಬೇಕು ಅಂತ ಸ್ಪಷ್ಟವಾಗಿ ಹೇಳುತ್ತೆ.
ಎಲ್ಲರಿಗೂ? ಓಕೆ.
ನಮ್ಮ ಸುತ್ತಮುತ್ತಲಿರುವ ಎಲ್ಲರಿಗೂ ನಮ್ಮಿಂದಾದ ಸಹಾಯ, ಪ್ರೀತಿ ತೋರಿಸ್ಬೇಕು.
ಆದರೆ ಅದರಲ್ಲೇ ಒಂದು ವಿಶೇಷವಾದ ಒತ್ತು ಕೂಡ ಇದೆಯಲ್ವಾ ಆ ಲೇಖನದಲ್ಲಿ?
ಹೌದು, ಇದೆ. ಎಲ್ಲರಿಗೂ ಒಳ್ಳೆಯದನ್ನ ಮಾಡಬೇಕು ಅನ್ನೋದು ನಿಜ. ಆದ್ರೆ ಅದರಲ್ಲಿ ವಿಶೇಷವಾಗಿ ವಿಶ್ವಾಸದ ಮನೆಯವರಿಗೆ ಹೆಚ್ಚಿನ ಗಮನ ಕೊಡ್ಬೇಕು ಅಂತ ಹೇಳುತ್ತೆ.
ವಿಶ್ವಾಸದ ಮನೆಯವರಿಗೆ ಅಂದ್ರೆ ನಮ್ಮ ಜೊತೆ ಒಂದೇ ನಂಬಿಕೆಯಲ್ಲಿರುವ ಸಹೋದರ ಸಹೋದರಿಯರಿಗೆ?
ಕರೆಕ್ಟ್. ಆ ನಂಬಿಕೆಯ ಕುಟುಂಬಕ್ಕೆ ವಿಶೇಷವಾದ ಕಾಳಜಿ, ಆದ್ಯತೆ ಕೊಡ್ಬೇಕು. ಇದು ನಾವು ಶುರುವಿನಲ್ಲಿ ಹೇಳಿದ ಆ ಕೀರ್ತನೆಯ ಆಶಯಕ್ಕೆ, ಅಂದ್ರೆ ಸಹೋದರರ ಐಕ್ಯತೆಗೆ ಇನ್ನಷ್ಟು ಬಲ ಕೊಡುತ್ತೆ.
ಹ್ಮ್ ಅರ್ಥವಾಯಿತು. ಒಟ್ನಲ್ಲಿ ಹೇಳೋದಾದ್ರೆ ಈ ಲೇಖನದಿಂದ ಕಲಿಯೋ ಪಾಠ ಏನಂದ್ರೆ, ಐಕ್ಯತೆ ಅನ್ನೋದು ಸುಮ್ಮನೆ ಸಹಿಸ್ಕೊಂಡು ಹೋಗೋದಲ್ಲ.
ಖಂಡಿತ ಅಲ್ಲ.
ಅದೊಂದು ಆಕ್ಟಿವ್ ಆದ ಪ್ರೋಸೆಸ್. ನಮ್ಮ ಹೋರಾಟದ ಸ್ವಭಾವವನ್ನ ಸರಿಯಾದ ಶತ್ರುಗಳ ಕಡೆಗೆ, ಪಾಪ ನಮ್ಮ ದೌರ್ಬಲ್ಯ, ತಿರುಗಿಸೋದು.
ಹೌದು.
ಮತ್ತೆ ನಮ್ಮಲ್ಲಿರುವ ಪ್ರೀತಿ, ಸಹಾಯ ಮಾಡೋ ಗುಣಗಳನ್ನ ಬಳಸಿ ಒಬ್ಬರನ್ನೊಬ್ಬರು ಕಟ್ಟೋದು. ಇವೆರಡೂ ಸೇರಿದಾಗಲೇ ನಿಜವಾದ ಐಕ್ಯತೆ ಸಾಧ್ಯ.
ತುಂಬಾ ಚೆನ್ನಾಗಿ ಸಾರಾಂಶ ಹೇಳಿದ್ರಿ. ಇದು ನಿರಂತರವಾಗಿ ಮಾಡ್ಬೇಕಾದ ಕೆಲಸ. ಆದ್ರೆ ಈಗ ಒಂದು ಪ್ರಶ್ನೆ ಉಳಿಯುತ್ತೆ ನೋಡಿ.
ಹೇಳಿ.
ಈ ಲೇಖನ ವಿಶ್ವಾಸದ ಮನೆಯವರಿಗೆ ವಿಶೇಷ ಗಮನ ಕೊಡಿ ಅಂತ ಹೇಳುತ್ತಲ್ಲ, ಹಾಗಾದ್ರೆ ಈ ವಿಶ್ವಾಸದ ಮನೆ ಅಂದ್ರೆ ಯಾರು? ಅದರ ಗಡಿಗಳೇನು? ಆ ಗಡಿಗಳು ನಾವೀಗ ಚರ್ಚೆ ಮಾಡಿದ ಈ ಐಕ್ಯತೆಯ ಆಚರಣೆಯನ್ನ ಮತ್ತೆ ಎಲ್ಲರಿಗೂ ಒಳ್ಳೇದು ಮಾಡುವ ತತ್ವವನ್ನ ಹೇಗೆ ಪ್ರಭಾವಿಸಬಹುದು? ಇದು ನಾವು ಮುಂದಕ್ಕೆ ಯೋಚಿಸಬೇಕಾದ ಒಂದು ವಿಷಯ ಅನ್ಸುತ್ತೆ.